ಎಲ್ಲರಿಗೂ ನಮಸ್ಕಾರ. Pooja Adugemane ಸ್ವಾಗತ. ಇವತ್ತು ಹೊಸ ಥರದ ಕೊಬ್ಬರಿ ಉಂಡೆ ಮಾಡೋದು ಹೆಂಗಂತ ನೋಡುಂಬರ್ರಿ. ಕೊಬ್ಬರಿ ಉಂಡೆ ಮಾಡ್ಲಿಕ್ಕೆ ಮೊದ್ಲು ಒಂದೆರಡು ಕೊಬ್ಬರಿ ಬಟ್ಲ ತೊಗೊಂಡೀನಿ ರೀ. ಅದೆಲ್ಲ ಕಪ್ಪಂದಿರ್ತದಲ್ಲ, ಸಿಪ್ಪಿ ತೆಳ್ಳಗೆ ಹೆರ್ದು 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 ಎಲ್ಲ ಸಿಪ್ಪಿ ತೆಗಿಬೇಕ್ರಿ. ಅದು ಬೆಳ್ಳಗಾಗ್ತದೆ. ಅದು ಮತ್ತು ಸಣ್ಣಂದ್ರಲ್ಲೇ ಹೆರ್ಕೋಬೇಕು. ಈ ಥರ ಹೆರ್ಕೋಬೇಕ್ರಿ. ಸಿಪ್ಪಿ ತೆಗಿಲಾರ್ದೆ ಹಾಕೊಳಿಕ್ಕೂ ಬರ್ತದೆ ರೀ. ನಾ ಸಿಪ್ಪಿ ತೆಗೆದ್ರೆ ಚಲೋ ಅನ್ನಿಸ್ತದೆ, ಅದ್ರ ಸಲುವಾಗಿ ಆ ಕಪ್ಪಂದೆಲ್ಲ ಮ್ಯಾಲಿನ ಸಿಪ್ಪಿ ತೆಗ್ದೀನಿ. ಈಗ ಈ ಥರ ಎಲ್ಲ ಬೆಳ್ಳಗಾಗಿಂದ ಮತ್ತು ಸಣ್ಣಂದು ಸಾಚೆ ಇರ್ತದಲ್ಲ ರೀ, ಅದ್ರಲ್ಲಿ ಮತ್ತು ಸಣ್ಣಗೆ ಹೆರ್ಕೋರಿ. ಈಗ ಗ್ಯಾಸ್ ಹೊತ್ತಿಸಿ ಅದ್ರ ಮೇಲೆ ಒಂದು ಸ್ವಲ್ಪ ದಪ್ಪನ ಬುಟ್ಟಿ ಇಡ್ಬೇಕ್ರಿ, ಇಲ್ಲಿಲ್ಲ ಅಂದ್ರೆ ತಳ ಅಂಟ್ಕೋತದ. ಈಗ ಬುಟ್ಟಿಗೆ ಒಂದೆರಡು ಚಮಚ ತುಪ್ಪ ಹಾಕ್ರಿ. ಹಾಕಿ ಅದು ಹೆರ್ದಿದ್ದ ಕೊಬ್ಬರಿ ಹಾಕಿ ಚಂದಾಗಿ ಹುರ್ಕೋರಿ. ಅದು ಘಮ ಘಮ ವಾಸ ಬರ್ಬೇಕು, ಆ ಥರ ಹುರ್ಕೋರಿ. ಪೂರಾ ಜೋರು ಇಟ್ರೆ ಕಪ್ಪು ಹೊಡಿತದ ಅದು. ಸ್ವಲ್ಪ ಸಣ್ಣ ಇಟ್ಟು ಚಂದಾಗಿ ಹುರ್ಕೋರಿ. ಈಗ ಈ ಥರ ಬ್ರೌನ್ ಕಲರ್ ಬರಂಗೆ ಹುರಿದು ಅದಕ್ಕೆ ಒಂದು ಬಟ್ಲ ಹಾಲು ಹಾಕ್ರಿ. ಹಾಲು ಹಾಕಿ ತಿರುವ್ಯಾಡಿ ಅದು ಕುದಿಲಿಕ್ಕೆ ಬಿಡ್ರಿ. ಈಗ ಅದು ನೀವು ತಿರುವ್ಯಾಡೋ ಮುಂದೆ ಪೂರಾ ಗಟ್ಟಿ ಆಯ್ತಂದ್ರೆ ಇನ್ನೊಂದು ಸ್ವಲ್ಪ ಹಾಲು ಹಾಕ್ರಿ. ನಾ ಒಂದು ಬಟ್ಟಲ್ದಾಗ ಮೊದ್ಲು ಅರ್ಧ ಬಟ್ಲು ಹಾಕಿದ್ದೆ, ಆಮೇಲೆ ಮತ್ತೆ ಅರ್ಧ ಬಟ್ಲು ಹಾಕಿ ಮತ್ತೆ ತಿರುವ್ಯಾಡೀನಿ ರೀ. ಅದು ಚಂದ ಎಲ್ಲ ಕಲ್ಯಂಗೆ ಗಟ್ಟಿಯಾಗಂಗೆ ಕುದಿಬೇಕ್ರಿ. ಅದು ಕುದಿತನ ಚಂದ ತಿರುವ್ಯಾಡ್ರಿ. ಈಗ ಹಾಗೆ ಕೈ ಆಡಿಸ್ಕೋತ ಅದಕ್ಕೆ ಒಂದು ಬಟ್ಲ ಸಕ್ಕರೆ ಹಾಕಿ ಮತ್ತೆ ಕೈ ಆಡಿಸ್ರಿ. ಈಗ ಈ ರೀತಿ ಚಮಚಲ್ಲಿ ಸ ಕೈ ಆಡಿಸ್ಕೋತಾನೆ ಇರ್ಬೇಕು ರೀ. ಇಲ್ಲಿಕಂದ್ರೆ ತಳ ಅಂಟಿಸ್ಕೊಂಬಿಡ್ತದೆ. ಆ ಸಕ್ಕರೆ ಹಾಕಿರ್ತೀವಲ್ರಿ, ತಳಕ್ಕೆ ಹತ್ಕೊಂಡ್ಬಿಡ್ತದೆ. ಸಕ್ಕರೆ ಕರ್ಗುತನ ಹಾಗೆ ಅದು ಅಂಟು ಕುದಿತನ ಕೈ ಆಡಿಸ್ಕೋತಾನೆ ಇರ್ಬೇಕು ರೀ. ಈಗ ಸಕ್ಕರೆ ಎಲ್ಲ ಕರಗ್ಯದ್ರಿ. ಎರಡು ಚಮಚೆ ಹಾಲಿನ ಪೌಡ್ರ್ ಹಾಕ್ರಿ, ಒಂದು ಎರಡು ಚಮಚೆ ಕೋಕೋ ಪೌಡ್ರ್ ಹಾಕ್ರಿ, ಒಂದು ಚಮಚೆ ಏಲಕ್ಕಿ ಪುಡಿ ಹಾಕ್ರಿ. ಏಲಕ್ಕಿ ಪುಡಿ ಹಾಕಿ ತಿರುವ್ಯಾಡ್ರಿ. ಯಾಕಂದ್ರೆ ಕೋಕೋ ಪೌಡ್ರ್ ನೀವು ಬೇಕಂದ್ರೆ ಹಾಕ್ರಿ, ಇಲ್ಲಾಂದ್ರೆ ಬಿಡ್ರಿ. ನಮಗೆ ಚಲೋ ಅನ್ನಿಸ್ತದೆ, ಟೇಸ್ಟ್ ಅನ್ನಿಸ್ತದೆ ಅಂತ ಹೇಳಿ ಹಾಕೀವ್ರಿ ನಾವು. ಕಲರ್ನು ಚಂದ ಅನ್ನಿಸ್ತದೆ ರೀ, ರುಚಿನೂ ಬರ್ತದೆ ಬಾಯಾಗ, ಅದ್ರ ಸಲುವಾಗಿ ಹಾಕೀವ್ರಿ. ಈ ಥರ ಗಟ್ಟಿ ಆಗಂಗೆ ಎಲ್ಲ ಕೈ ಆಡಿಸ್ರಿ. ಈಗ ಬುಟ್ಟಿಗೆ ಹತ್ಕೊಂಡಿದ್ದು ತಿರುವ್ಯಾಡ್ಲಿಕ್ಕೆ ಮೇಲೆ ಬುಟ್ಟಿಗೆ ಹತ್ಕೊಂಡಿದ್ದು ತಳ ಎಲ್ಲ ಬಿಡ್ಬೇಕ್ರಿ ಅದು. ಈ ರೀತಿ ತಳ ಬಿಡುತನ ಕೈ ಆಡಿಸ್ರಿ. ಅದು ಅದು ಆಗಿಂದ ಗಟ್ಟಿ ಪೂರ ಗಟ್ಟಿ ಆಗಿಂದ ಗ್ಯಾಸ್ ಬಂದ್ ಮಾಡಿ ಅದು ಬೇರೆ ಪ್ಲೇಟಿಗೆ ತಕ್ಕೋರಿ. ಅದು ಬುಟ್ಟಿನೂ ಸುಡ್ತಿರ್ತದೆ, ಅದ್ರಾಗ ಕಟ್ಲಿಕ್ಕೆ ಬರೋದಿಲ್ಲ, ಅದ್ರ ಸಲುವಾಗಿ ಬೇರೆ ಪ್ಲೇಟಿಗೆ ತಕ್ಕೋರಿ. ಒಂದು ಐದು ನಿಮಿಷ ಆರ್ಲಿಕ್ಕೆ ಬಿಡ್ಬೇಕ್ರಿ. ಬಿಟ್ಟು ಒಂದು ಪ್ಲೇಟ್ನ್ಯಾಗ ಸಣ್ಣ ಕೊಬ್ಬರಿ ತುರಿ ಮತ್ತು ಹೆರ್ಕೋಬೇಕು. ಹೆರ್ಕೊಂಡು ಇಟ್ಕೊಂಡು ಉಂಡೆ ಕಟ್ಟಿ ಕಟ್ಟಿ ಅದ್ರೊಳಗೆ ಹಾಕಿ ಹಿಂಗೆ ಉಳ್ಳಾಡಿಸ್ಬೇಕ್ರಿ ಅವು. ಈಗ ಇದು ಆರ್ಯದ, ಆರಿಂದ ಹಿಂಗೆ ಉಂಡೆ ಕಟ್ಲಿತ್ತು ನೋಡ್ರಿ. ಇಷ್ಟು ಸಣ್ಣ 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 ಉಂಡೆ ಕಟ್ಟಿ ಆ ಕೊಬ್ಬರಿ ತುರಿ ಇದ್ರೊಳಗೆ ಇಡ್ಲಿಕತ್ತೀನಿ. ಹಿಂಗೆ ಎಲ್ಲ ಉಂಡೆ ಕಟ್ಕೊಂಡು ಆ ಪ್ಲೇಟ್ನ್ಯಾಗ ಹಾಕಿ ಆ ಕೊಬ್ಬರಿ ತುರಿ ಒಳಗೆ ಹಿಂಗೆ ಉಳ್ಳಾಡ್ಸಿದ್ರೆ ಈ ಕೊಬ್ಬರಿ ಉಂಡೆ ತಿನ್ಲಿಕ್ಕೆ ರೆಡಿ. ಒಂದ್ಸಲ ನೀವು ಮಾಡಿ ನೋಡಿರಿ, ಮಕ್ಳಿಗೆ ಭಾಳ ಟೇಸ್ಟ್ ಹತ್ತದ್ರಿ, ರುಚಿ ಹತ್ತವ. ಆಮೇಲೆ ಇವು ಬರೇ ಆ ಉಂಡೆ ಈ ಉಂಡೆ ತಿಂದು ಬೇಸ್ರಾಗಿರ್ತದೆ. ಈ ಕೊಬ್ಬರಿ ಉಂಡೆ ಒಂಥರ ಬೇರೆ ಟೇಸ್ಟ್ ಹತ್ತದ, ತಿಂತಾವೆ ಹುಡುಗರು. ಆರೋಗ್ಯಕ್ಕೂ ಚಲೋ ಕೊಬ್ಬರಿ.